ಒಂದು ಕರು ಹುಟ್ಟಿದ್ರು ಅಷ್ಟೇ, ನಮ್ಮ ಮನೆಯಲ್ಲೇ ಒಂದು ಒಂದು ಮಗು ಹುಟ್ಟಿದಷ್ಟು ಸಂತೋಷ ಪಡೋ ಒಂದು ಕಾಲನೂ ಇತ್ತು. ಅದನ್ನು ಒಂದು ಈ ಒಂದು ನಲವತ್ತೈವತ್ತು ವರ್ಷಗಳಲ್ಲಿ ಕಮಾಡಿಟೈಸೇಷನ್ ಅಂತ ಏನಾಗೋಯ್ತು ಅಂದರೆ, ದುಡ್ಡಿನ ಹಿಂದೆ ಯಾವತ್ತು ನಾವೆಲ್ಲ ಬೀಳ್ತಾ ಜಾಸ್ತಿ ಆಯ್ತು ನೋಡಿ. ಈ ಗ್ಲೋಬಲೈಸೇಷನ್ ಅನ್ನುವಂಥ ಒಂದು ಈ ಈ ವಿಚಾರದಿಂದ ನಮ್ಮ ನಾಟಿ ದನಗಳ ಮೇಲೆ ನಮ್ಗೆ ವ್ಯಾಮೋಹ ಕಡಿಮೆ ಆಗೋಯ್ತು. ಅದನ್ನ ಬರೀ ಹಾಲಿಗಾಗಿ ಅಂತಾನೇ ನೋಡೋಕೆ ಶುರು ಮಾಡ್ಬಿಟ್ವಿ. ಈ ಹಾಲಿಗಾಗಿ ಅಂತ ನೋಡೋಕೆ ಶುರು ಮಾಡಿದಾಗ ಹಾಲು ಉತ್ಪಾದನೆ ಅದರಲ್ಲಿ ಹೇಗೆ ಜಾಸ್ತಿ ಮಾಡ್ಬೋದು ಅನ್ನೋ ಒಂದು ಪ್ರಶ್ನೆ ಬಂತು ಮುಂದೆ. ಅದಕ್ಕಾಗಿ ಒಂದಷ್ಟು ಹಾರ್ಮೋನ್ಸ್ ಕೊಡೋದು. ಸೊ ಅಲ್ಲಿ ವಿದೇಶಿ ದನಗಳು ಬಂದಾಗ ಇದು ತುಂಬಾ ಹಾಲು ಕೊಡುತ್ತೆ, ಇಪ್ಪತ್ತು ಲೀಟರ್ ಕೊಡುತ್ತೆ, ಮೂವತ್ತು ಲೀಟರ್ ಕೊಡುತ್ತೆ ಅನ್ನೋ ಒಂದು ಈ ಒಂದು ನಂಬಿಕೆ, ಈ ಒಂದು ಈ ಒಂದು ಇದರಿಂದನೇ ನಮ್ಮ ದೇಶಕ್ಕೆ ಇದನ್ನೆಲ್ಲ ತಂದು ಬಿಟ್ರು. ರೈತರುಗಳಿಗೆ ಅದ್ರ ಬಗ್ಗೆ ಒಂದು ಪ್ರೀತಿ ಹುಟ್ಟಿಸಿ ನಿಮಗೆ ಹಾಲಿನಲ್ಲಿ ಈ ಥರ ಎಲ್ಲ ದುಡ್ಡು ಮಾಡ್ಬೋದು ಅನ್ನೋದು. ನಮ್ಮ ನಾಟಿ ದನ ಅಥವಾ ದೇಸಿ ಅಂತ ನಾವೇನು ಕರಿತೀವಿ, ಈ ದೇಸಿ ದನಗಳಲ್ಲಿ ಎ ಟು ಕ್ಯಾಟಗರಿಯ ಹಾಲನ್ನು ನಾವು ನಾವು ನಮಗೆ ಸಿಗೋದು ಎ ಟು ದನ, ಎ ಟು ಕ್ಯಾಟಗರಿ ಹಾಲು ದೇಸಿ ದನಗಳಲ್ಲಿ. ಮತ್ತು ಯಾವುದೇ ಒಂದು ಪ್ರಾಕೃತಿಕವಾಗಿ ಬರ್ತಾ ಇರೋಂಥ ಪ್ರಾಣಿಗಳು ಈ ಕಡೆ ಸೌತ್ ಏಷ್ಯನ್ ಭಾಗದಲ್ಲಿರ್ಬೋದು ಅಥವಾ ಆಫ್ರಿಕನ್ ಭಾಗದಲ್ಲಿರ್ಬೋದು, ಇಲ್ಲೆಲ್ಲ ಸಿಗುವಂಥ ಹಾಲು, ಈ ದನಗಳಲ್ಲಿ ಬರುವಂಥ ಹಾಲು ಎ ಟು ಕ್ಯಾಟಗರಿಯ ಹಾಲು. ಎಮ್ಮೆ ದನಗಳು, ಎಮ್ಮೆ ಹಾಲೂ ಇರ್ಬೋದು ಅಥವಾ ಕುರಿ ಇದ್ರದ್ದು ಅಷ್ಟೇ ಎ ಎ ಟು ಕ್ಯಾಟಗರಿಗೆ ಬರುವಂಥ ಹಾಲದು. ಸೊ ಅದನ್ನು ಸಾಧಾರಣವಾಗಿ ತಾಯಿ ಹಾಲಿಗೆ, ತಾಯಿ ಹಾಲು ಬಿಟ್ಟರೆ ಅದನ್ನೇ ಸಾಧಾರಣವಾಗಿ ತಗೋಬೇಕು ಅಂತ ಮೊದಲಿಂದ ಪ್ರತೀತಿ ಅದೇನೆ. ಅದಕ್ಕೆ ಪರ್ಯಾಯವಾಗಿ ಬೇರೆ ಇನ್ಯಾವುದೂ ತೊಗೊಳ್ಳೋದು ಒಳ್ಳೆಯದಲ್ಲ. ಸೊ ಇದನ್ನೇ ತೊಗೋಬೇಕು ಅಂತಲೇ ಹೇಳ್ತಾರೆ ಸಾಧಾರಣವಾಗಿ. ಸೊ ಈ ಪ್ರತೀತಿನ ನಾವು ಈ ದನಗಳು ಬದಲಾವಣೆ ಆದವಲ್ಲ ಈ ಒಂದು ನಲವತ್ತೈವತ್ತು ವರ್ಷಗಳಿಂದ ಈಚೆಗೆ, ಹೆಚ್ ಎಫ್ ಜರ್ಸಿ ಈ ಥರದ್ದೆಲ್ಲ ಎಕ್ಸಾಟಿಕ್ ಬ್ರೀಡ್ಸ್ ಅಂತ ನಾವೇನು ಕರಿತೀವಿ, ಅದೆಲ್ಲನೂ ನಮ್ಮ ದೇಶೀಯ ಆಕಳುಗಳನ್ನ ಹುಷಾರಾಗಿ ರಿಪ್ಲೇಸ್ ಮಾಡೋವಂಥ ಒಂದು ಹುನ್ನಾರನ ನಡೀತು. ಈ ವೈಟ್ ರೆವಲ್ಯೂಷನ್ ಅಂತ ಒಂದು ಶುರು ಆಯಿತು. ಆ ವೈಟ್ ರೆವಲ್ಯೂಷನ್ ಕೂಡ ಇದಕ್ಕೊಂದು ಪೂರಕವಾಗೇ ಬಂದಂಥ ಇದನ್ನು ಎ ಟು ಕ್ಯಾಟಗರಿ ಹಾಲು ಮತ್ತು ಈ ನಮ್ಮ ನಾಟಿ ದೇಸಿ ದನದ ದನಗಳನ್ನು ಕಂಪ್ಲೀಟಾಗಿ ನಮ್ಮ ಮಣ್ಣಿನಿಂದನೇ ತೆಗೆದಾಕ್ಬಿಡ್ಬೇಕು ಅನ್ನೋ ಒಂದು ವಿಚಾರದಿಂದ ಬಂದಂಥ ಒಂದು ಆಂಗ್ಲರ ಒಂದು ಮತ್ತು ಏನೇ ವೆಸ್ಟರ್ನೈಸ್ಡ್ ಒಂದು ಏನು ಸಿವಿಲೈಸೇಷನ್ ಇದೆ, ಅಲ್ಲಿಂದ ಬಂದಿರುವಂಥ ಈ ಶೀತ ವಾತಾವರಣದಲ್ಲಿ ಇರುವಂಥ ದನಗಳಿವೆಲ್ಲ ಸಾಧಾರಣವಾಗಿ ಎ ಒನ್ ಕ್ಯಾಟಗರಿ ಮತ್ತು ಹೆಚ್ ಎಫ್ ಜರ್ಸಿ ನಾವೇನು ದನಗಳನ್ನು ನಾವು ನೋಡ್ತೀವಿ, ಅವುಗಳೆಲ್ಲ ಇರ್ತಾ ಇದ್ದಿದ್ದೇನೆ ಈ ಥರ ಶೀತ ಪ್ರದೇಶಗಳಲ್ಲಿ. ಆ ಕಡೆ ರೀಜನಲ್ಲಿ ಸಿಗುವಂಥದ್ದು ಮಾಂಸಕ್ಕಾಗಿ ಬೆಳೆಸಿರುವಂಥ ಒಂದು ದನ ಅದು. ಇದನ್ನು ಅದನ್ನು ಅದನ್ನು ಅವರು ಸಂಕರಣ ಮಾಡಿರೋದನ್ನು ಅಷ್ಟೇ. ನಮ್ಮದು ಝೇಬು ಏನು ಒಂದು ನಮ್ಮ ಭಾರತೀಯ ತಳಿ ಏನಿದೆ ಈ ಇದನ್ನು ಮತ್ತು ಇನ್ನೊಂದು ಬೇರೆ ಇನ್ಯಾವುದೋ ಒಂದು ಪ್ರಾಣಿ ಮತ್ತು ಒಂದು ಹಂದಿಯ ಒಂದು ಜೀನ್ ತೊಗೊಂಡು ಇದನ್ನು ಸಂಕರಣ ಮಾಡಿದ್ದಾರೆ ಅಂತ ಒಂದು ವಿಚಾರ ಬಂದಿದೆ. ಅದ್ರ ಬಗ್ಗೆ ಅದರದ್ದು ಅಥೆಂಟಿಸಿಟಿ ಎಷ್ಟು ಏನು ಅನ್ನೋದಕ್ಕೆ ನಾನು ಅದ್ರ ಬಗ್ಗೆ ನಾನೇನು ನೋಡಿಲ್ದಿರೋದ್ರಿಂದ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಆದ್ರೂ ಅದು ಒಂದು ಪ್ರಾಣಿ ಅಂತ ನಾವು ಕನ್ಸಿಡರ್ ಮಾಡ್ಬೋದೇ ಹೊರತು ನಮ್ಮ ನಾಟಿ ದನಗಳು ಮತ್ತು ನಮ್ಮ ದೇಶೀಯ ಆಕಳುಗಳ ಒಂದು ಏನು ಬೇರೆ ಬೇರೆ ಪ್ರದೇಶಗಳಲ್ಲಿ ನಮ್ಮ ಭಾರತದಾದ್ಯಂತ ಇರುವಂಥದ್ದೆಲ್ಲ ದೇಸಿ ದನಗಳೇ. ನಾಟಿ ದನಗಳು ಆ ಪ್ರದೇಶಕ್ಕೆ ಸೀಮಿತವಾಗಿರುವಂಥ ಎಷ್ಟೆಷ್ಟೋ ನಾಟಿ ದನಗಳು ಅಂತಲೇ ಹೇಳಬೇಕಾಗಿರುವಂಥ ಒಂದು ವಿಚಾರ. ಅದನ್ನು ಅಲ್ಲಲ್ಲೇ ಬೆಳೆಸಬೇಕು. ಈಗ ಈ ನಾಟಿ ದನಗಳಲ್ಲಿ, ಈ ದೇಸಿ ದನಗಳಲ್ಲಿ ಬರುವಂಥ ಹಾಲನ್ನು ನಾವು ಅದು ಹಾಲಿಗಾಗಿ ನಾವು ಸಾಕಿದ್ದಂತಹ ಪ್ರಾಣಿನೇ ಅಲ್ಲ ಹೇಳ್ಬೇಕಂತಂದರೆ. ಆಕಳುಗಳು ಅಂತಂದರೆ ಅದನ್ನು ರೈತರ ಜೊತೆಯಲ್ಲಿ, ರೈತರ ಕುಟುಂಬಗಳಲ್ಲಿ ವರ್ಷಾನುಗಟ್ಟಲೆ ಸಾವಿರಾರು ವರ್ಷಗಳಿಂದ ಜೊತೆಯಲ್ಲಿ ಬೆಳ್ಕೊಂಬಂದಿರುವಂಥದ್ದು ಮತ್ತು ಕುಟುಂಬದ ಒಂದು ಅವಿಭಾಜ್ಯ ಅಂಗ ಅಂತಲೇ ಬಂದಿರುವಂಥ ಒಂದು ಸಂಪ್ರದಾಯ. ಮತ್ತು ಅದನ್ನು ಅದರ ಒಂದು ಒಂದು ಕರು ಹುಟ್ಟಿದ್ರೂ ಅಷ್ಟೇ, ನಮ್ಮ ಮನೆಯಲ್ಲೇ ಒಂದು ಒಂದು ಮಗು ಹುಟ್ಟಿದಷ್ಟು ಸಂತೋಷ ಪಡೋ ಒಂದು ಕಾಲನೂ ಇತ್ತು. ಅದನ್ನು ಒಂದು ಈ ಒಂದು ನಲವತ್ತೈವತ್ತು ವರ್ಷಗಳಲ್ಲಿ ಕಮಾಡಿಟೈಸೇಷನ್ ಅಂತ ಏನಾಗೋಯ್ತು ಅಂದರೆ, ದುಡ್ಡಿನ ಹಿಂದೆ ಯಾವತ್ತು ನಾವೆಲ್ಲ ಬೀಳ್ತಾ ಜಾಸ್ತಿ ಆಯಿತು ನೋಡಿ. ಈ ಗ್ಲೋಬಲೈಸೇಷನ್ ಅನ್ನೋವಂಥ ಒಂದು ಈ ಈ ಈ ವಿಚಾರದಿಂದ ನಮ್ಮ ನಾಟಿ ದನಗಳ ಮೇಲೆ ನಮ್ಮ ವ್ಯಾಮೋಹ ಕಡಿಮೆ ಆಗೋಯ್ತು. ಅದನ್ನು ಬರೀ ಹಾಲಿಗಾಗಿ ಅಂತಲೇ ನೋಡೋಕ್ಕೆ ಶುರು ಮಾಡಿಬಿಟ್ವಿ. ಈ ಹಾಲಿಗಾಗಿ ಅಂತ ನೋಡೋಕ್ಕೆ ಶುರು ಮಾಡಿದಾಗ ಹಾಲು ಉತ್ಪಾದನೆ ಅದರಲ್ಲಿ ಹೇಗೆ ಜಾಸ್ತಿ ಮಾಡ್ಬೋದು ಅನ್ನೋ ಒಂದು ಪ್ರಶ್ನೆ ಬಂತು ಮುಂದೆ. ಅದಕ್ಕಾಗಿ ಒಂದಷ್ಟು ಹಾರ್ಮೋನ್ಸ್ ಕೊಡೋದು. ಸೊ ಅಲ್ಲಿ ವಿದೇಶಿ ದನಗಳು ಬಂದಾಗ ಇದು ತುಂಬ ಹಾಲು ಕೊಡುತ್ತೆ, ಇಪ್ಪತ್ತು ಲೀಟ್ರ್ ಕೊಡುತ್ತೆ, ಮೂವತ್ತು ಲೀಟ್ರ್ ಕೊಡುತ್ತೆ ಅನ್ನೋ ಒಂದು ಈ ಒಂದು ನಂಬಿಕೆ, ಈ ಒಂದು ಈ ಒಂದು ಇದರಿಂದನೇ ನಮ್ಮ ದೇಶಕ್ಕೆ ಇದನ್ನೆಲ್ಲ ತಂದು ಬಿಟ್ಟರು. ರೈತರುಗಳಿಗೆ ಅದ್ರ ಬಗ್ಗೆ ಒಂದು ಪ್ರೀತಿ ಹುಟ್ಟಿಸಿ ನಿಮಗೆ ಹಾಲಿನಲ್ಲಿ ಈ ಥರ ಎಲ್ಲ ದುಡ್ಡು ಮಾಡ್ಬೋದು ಅನ್ನೋದು ಈ ಥರದ್ದೊಂದು ಕುತಂತ್ರಗಳು ಮಾಡಿ ಆ ಹಾಲನ್ನು ಯಾಕೆ ತೊಗೋಬಾರ್ದು ನಾವು? ಹಾಗಾದ್ರೆ ನಾಟಿ ದನದ ಹಾಲಿನಲ್ಲಿ ಈ ನಾವು ಯಾವುದೇ ಹಾಲು ತೊಗೊಳ್ಳಿ, ಈ ಹಾಲಿನಲ್ಲಿ ಒಂದು ಪ್ರೋಟೀನ್ ಇರುತ್ತೆ. ಈ ಅಮೈನೋ ಆ್ಯಸಿಡ್ಸ್ ಅಂತ ಒಂದು ಚೈನ್ ಲಿಂಕ್, ಇನ್ನೂರ ಹತ್ತು ಅಮೈನೋ ಆ್ಯಸಿಡ್ ಚೈನ್ ಲಿಂಕ್ ನಾವು ನೋಡೋಂಥ ಹಾಲಿನ ಒಂದು ಪ್ರೋಟೀನ್ನಲ್ಲಿರುವಂಥ ಇದು. ಅದರಲ್ಲಿ ನೂರ ಅರವತ್ತೇಳನೇ ಪೊಸಿಷನ್ನಲ್ಲಿರುವಂಥದ್ದು ಒಂದು ಪೆಪ್ಟೈಡ್. ಪೆಪ್ಟೈಡ್ ಅಂತಂದರೆ ಅದೊಂದು ಅಂಶ. ಅದರಲ್ಲಿ ಏನಿದೆ ಪೆಪ್ಟೈಡ್ ಅಂದರೆ ನಿಮಗೆ ಈ ಬಾಂಡಿಂಗ್ ಏಜೆಂಟ್ ಅಂತ ಹೇಳ್ಬೋದು ನಾವು. ಸೊ ಇದರಲ್ಲಿ ಈ ಬಾಂಡಿಂಗ್ ಏಜೆಂಟಲ್ಲಿ ಏನಿದೆ ಹಾಗಾದರೆ? ಅದರಲ್ಲಿ ಪ್ರೋಲೀನ್ ಅನ್ನುವಂಥ ಒಂದು ಅಂಶ ನಮಗೆ ನಮ್ಮ ನಾಟಿ ದನದ ಹಾಲಿನಲ್ಲಿ ಕಾಣುತ್ತೆ. ಈ ಪ್ರೋಲೀನ್ ಏನು ಮಾಡುತ್ತೆ? ಈ ಕೀಲು ನೋವು ಬರುತ್ತೆ ಅಥವಾ ಮೂಳೆ ಈ ಆರ್ಥರೈಟಿಸ್ ಅಂತ ನಾವೇನು ಕರಿತೀವಿ, ಇದು ಆರ್ಥರೈಟಿಸ್ ಜಾಸ್ತಿ ಆಗ್ತಾ ಇರೋದೆಲ್ಲ ಕಾರಣ ನಮಗೆ ಇಲ್ಲಿ ಕಾಣ್ಬೋದು ನಾವು. ನಾಟಿ ದನದಲ್ಲಿ ಇದ್ದಿದ್ದರಲ್ಲಿ ಹಾಲಿನಲ್ಲಿ ಆ ಪ್ರೋಲೀನ್ ಅನ್ನೋದು ಬಾಂಡಿಂಗ್ ಏಜೆಂಟ್. ಅದು ಅಂದರೆ ನಿಮಗೆ ಒಟ್ಟು ಜೋಡಿಸುವಂಥ ಕೆಲಸ ಮಾಡ್ತಾಯಿತ್ತು ಈ ಬಾಂಡ್ಸ್ನೆಲ್ಲನೂ. ಅದೇ ವಿದೇಶಿ ದನಗಳಲ್ಲಿ ಹಿಸ್ಟಿಡಿನ್ ಅಂತ ಇನ್ನೊಂದು ಅಂಶ ಬರುತ್ತೆ. ಅದರಿಂದ ಅದು ಅದರ ಕೆಲಸನೇ ಒಡೆಯುವಂಥ ಕೆಲಸ ಅದು. ಈ ಥರ ಬಾಂಡೇಜ್ನ ಒಡೆದಾಕೋ ಕೆಲಸನೇ ಹಿಸ್ಟಿಡಿನ್ ಮಾಡ್ತಾ ಇದ್ದು. ಸೊ ನಮ್ಗೆ ಈ ದನ ನಮ್ಗೆ ಎ ಟೂ ಇಂದ ಎ ಒನ್ ಮಿಲ್ಕ್ ತೊಗೊಳ್ಳೋದು ನಮಗೆ ನಮ್ಗೆ ಇದ್ರ ಬಗ್ಗೆ ವಿ ಜ್ಞಾನನೇ ಇಲ್ಲ. ಮೊದಲಾಗಿ ಏನು ಹಾಲು ಕುಡಿತಾ ಇದ್ದೀವಿ, ಯಾವ ಥರ ಹಾಲು ಕುಡಿತಾ ಇದ್ದೀವಿ, ನಮ್ಗೆ ಎಷ್ಟರ ಮಟ್ಟಿಗೆ ಆರೋಗ್ಯ ಕೊಡ್ತಾ ಇದೆ ಅದು, ಇದ್ರ ಬಗ್ಗೆ ನಮಗೆ ಯೋಚನೆನೇ ಇಲ್ಲ ಇವತ್ತಿನ ದಿನ. ಜಸ್ಟ್ ಯಾವುದೋ ಪ್ಯಾಕೆಟ್ನಲ್ಲಿ ಹಾಲು ಬರ್ತಾಯಿದೆ, ಅದನ್ನು ತೊಗೋತಾ ಇದ್ದೀವಿ, ನಾವು ಕುಡಿತಾ ಇದ್ದೀವಿ, ಮಕ್ಳಿಗೂ ಕುಡಿಸ್ತಾ ಇದ್ದೀವಿ. ಎಲ್ಲ ಸಣ್ಣ ಸಣ್ಣ ವಯಸ್ಸಿನಲ್ಲೇ ರೋಗಗಳು. ಮತ್ತು ಹಾಲು ಜಾಸ್ತಿ ಕೊಡಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದಷ್ಟು ಔಷಧಿಗಳು ಕೊಡೋದು ಮತ್ತು ಇಂಜೆಕ್ಷನ್ಗಳು ಕೊಡೋದು, ಇದೆಲ್ಲ ಭಾಳಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಅದರಿಂದ ಏನಾಗ್ತಾಯಿದೆ, ಅದಕ್ಕೆ ಕೆಲವು ಮೂಳೆಯಿಂದ ಕ್ಯಾ ಕ್ಯಾಲ್ಶಿಯಂ ಕಡಿಮೆ ಆಗಿರುತ್ತೆ ಈ ದೇಹದಲ್ಲಿ. ಹಾಲು ಕರಿತಾ ಕರಿತಾ ಹಾಲಿನ ಅಂಶದಲ್ಲಿ ಕ್ಯಾಲ್ಶಿಯಮು ಇರಬೇಕು, ತುಂಬ ಮುಖ್ಯ ಅದು. ನಾವು ಹಾಲು ಕುಡಿಯೋದ್ರಲ್ಲಿ ಓವರಾಲ್ ಒಂದು ಲೋಟ ಹಾಲು ಕುಡಿದ್ರೆ ನಮಗೆ ಓವರಾಲ್ ಫುಡ್ ಅದಂತ ಹೇಳಿ ನಾವು ಒಂದು ಲೋಟ ಹಾಲು ಕುಡಿದ್ರೆ ಸಾಕು, ಅಷ್ಟೇ ಸಾಕಾಗಿತ್ತು ನಮಗೆ ಹಿಂದಿನ ಕಾಲದಲ್ಲೆಲ್ಲನೂ. ಸೊ ಅದೇ ಪದ್ಧತಿ ಮುಂದುವರ್ಕೊಂಬಂದು ಈ ಹಾಲಿನಲ್ಲಿ ಕ್ಯಾಲ್ಶಿಯಂ ಬೇಕೇ ಬೇಕು. ಕ್ಯಾಲ್ಶಿಯಂ ಎಲ್ಲಿಂದ ಬರ್ತಾ ಇದೆ? ಸಾಧಾರಣವಾಗಿ ತಿನ್ನೋ ಆಹಾರದಿಂದ ಗೋವುಗಳಿಗೆ ಏನು ಹಾಕ್ತೀವಿ ಆಹಾರ, ಅದರಲ್ಲಿಂದ ಬಂದು ಎಲ್ಲ ಕನ್ವರ್ಟ್ ಆಗಿ ಎಲ್ಲ ಓವರಾಲ್ ನಮ್ಮ ದೇಹದ ಒಂದು ಆರೋಗ್ಯವನ್ನು ಕಾಪಾಡಲಿಕ್ಕೆ ಏನು ಬೇಕು ಅಷ್ಟು ಒಂದು ಕಂಪ್ಲೀಟ್ ಫುಡ್ ಅಂತ ಹೇಳ್ತಾ ಇದ್ರು ಅದನ್ನ. ಆ ಕಂಪ್ಲೀಟ್ ಫುಡ್ ಹೇಗಾಗುತ್ತೆ? ಕ್ಯಾಲ್ಶಿಯಂ ಒಂದು ತುಂಬ ಇಂಪಾರ್ಟೆಂಟ್ ಅಂಗ ನಮ್ಮ ಇದರಲ್ಲಿ ಹಾಲಿನಲ್ಲಿ. ಆ ಕ್ಯಾಲ್ಶಿಯಂನ ತಗೊಳ್ಳೋದಕ್ಕೆ ನಮ್ಮ ಆ ಹಸುವಿನ ಮೂಳೆಗಳಿಂದಾನೇ ಕ್ಯಾಲ್ಶಿಯಂ ಎಳ್ಕೊಂಡು ಎಳ್ಕೊಂಡು ಅದಕ್ಕೆ ಅದಕ್ಕೆಲ್ಲನೂ ಪಾಪ ಬರೀ ನಮ್ಮದೊಂದೇ ಶೋಷಣೆ ಆಗ್ತಾಯಿಲ್ಲ ಇಲ್ಲಿ, ಬರೀ ಮನುಷ್ಯಂದು ನೋಡ್ತಾ ಇಲ್ಲ ನಾವು, ದನಗಳಿಗೂ ಪಾಪ ತೊಂದರೆ ಆಗ್ತಾಯಿದೆ. ಆ ಹೆಚ್ ಎಫ್ ಜರ್ಸಿ ವಿದೇಶಿ ದನಗಳಾದ್ರೂ ಅವುಗಳಿಗೂ ನಾವು ಈ ಥರ ಇಂಜೆಕ್ಷನ್ಗಳು ಕೊಡೋದು, ಹಾರ್ಮೋನ್ಸ್ ಕೊಡೋದು, ಈ ಥರದ್ದೆಲ್ಲ ಮಾಡಿಬಿಟ್ಟು ಅವುಗಳ ಒಂದು ಕ್ಷಮತೆನೂ ನಾವು ಕುಗ್ಗಿಸ್ಬಿಟ್ಟಿದ್ದೀವಿ. ಪಾಪ ಅಷ್ಟು ದೂರ ನಡ್ಕೊಂಡು ಹೋಗ್ಲಿಕ್ಕಾಗಲ್ಲ ಒಂದು ಹೆಚ್ ಎಫ್ ಜರ್ಸಿ ಜನಕ್ಕೆ ದನಕ್ಕೆ. ಅದೇ ನಮ್ಮ ನಾಟಿ ದನಗಳು ನೀವು ನೋಡ್ತಾ ಹೋಗಬೇಕು. ನಾಟಿ ದನಗಳಲ್ಲಿ ಅದರದ್ದು ಮೂಲಭೂತವಾಗಿ ಅದು ಇರ್ತಾ ಇದ್ದಿದ್ದೇ ಗುಡ್ಗಾಡು ಪ್ರದೇಶಗಳಲ್ಲಿ, ಮತ್ತು ಅಲ್ಲಿ ಮೇಲೆ ಹತ್ಕೊಂಡು ಯಾವುದೋ ಔಷಧೀಯ ಗಿಡಗಳನ್ನ ತಿನ್ಕೊಂಬರೋದು, ಇನ್ಯಾವುದೋ ಒಂದು ಇದನ್ನು ತಿನ್ಕೊಂಬರೋದು. ಸೊ ಹಾಗಾಗಿ ಅದು ಓಡಾಡೋದು ಇರ್ಬೋದು, ಅಥವಾ ಅದರದ್ದು ದಿನಚರಿನಲ್ಲೇ ಈ ಥರದ್ದೊಂದು ಇದಿತ್ತು. ಅದನ್ನು ತೊಗೊಂಬಂದು ಅದರ ಹಾಲಿನಲ್ಲಿ ಔಷಧೀಯ ಗುಣಗಳಿರೋದು. ನಮ್ಗೆ ಆ ಹಾಲು ಕುಡಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ರೋಗಗಳಾಗಲಿ ಆ ಥರದ ಸೋಂಕೆ ನಮ್ಗೆ ಇರ್ತಾ ಇರಲಿಲ್ಲ. ಆ್ಯಂಟಿಬಾಡೀಸ್ ತುಂಬ ಚೆನ್ನಾಗಿರೋದು ನಮ್ಮ ದೇಹದಲ್ಲಿ. ಸೊ ಇದೆಲ್ಲ ನಮ್ಗೆ ಕಡಿಮೆ ಆಗೋಯ್ತು. ಬರೀ ಈ ಥರದ ಹಾರ್ಮೋನ್ಸು ಮತ್ತು ಇಂಥವೇ ಔಷಧಿದ್ದು ಇದು ನಮ್ಮ ಮೇಲಾಗಿ ಈಗ ಮಕ್ಕಳುಗಳು, ಸಣ್ಣ ಸಣ್ಣ ಮಕ್ಕಳುಗಳು, ಅವು ಏಳೆಂಟು ವರ್ಷದ ಮಕ್ಕಳುಗಳಾಗಲೇ ಅವ್ರುಗಳಿಗೆ ಪ್ಯೂಬರ್ಟಿ ಅಂತಾರೆ, ಅಂದರೆ ಆ ಒಂದು ದೊಡ್ಡವರಾಗುವಂಥ ಒಂದು ಇದೇನಿದೆಯಲ್ಲ, ವಯಸ್ಸಿದೆಯಲ್ಲ, ಅದು ಹನ್ನೆರಡು ಹದಿಮೂರು ವರ್ಷಕ್ಕೆ ಆಗ್ತಾ ಇದ್ದಿದ್ದು ಮೊದಲು. ಈಗ ಅದೆಲ್ಲ ಏಳೆಂಟು ವರ್ಷ ಒಂಬತ್ತು ವರ್ಷಕ್ಕೆ ಆಗೋಗ್ತಾ ಇದ್ದಾರೆ. ಸೊ ಇದು ಯಾಕೆ ಹಿಂಗೆ ಆಗ್ತಾ ಇದೆ? ಆ ಥರದ ಹಾರ್ಮೋನ್ಸ್ ಅದರೊಳಗಿದೆ ಇವತ್ತಿನ ದಿನ. ಸೊ ಅದರ ಬಳಕೆಯಿಂದಾಗಿ ಈ ಥರದ್ದೆಲ್ಲ ಚೇಂಜಸ್ ಕಾಣ್ತಾ ಇದೀವಿ ನಾವು ಮನುಷ್ಯನ ಇದರಲ್ಲಿ. ಸೊ ಇದನ್ನು ನಾವು ಮೊದಲು ಈ ಇದರ ಅವೇರ್ನೆಸ್ ಕೊಟ್ಟು ಜನಕ್ಕೆ ಎ ಒನ್ ಮಿಲ್ಕ್ ಬಿಟ್ಟು ಎಕ್ಸಾಟಿಕ್ ಬ್ರೀಡ್ಸ್ನ ನಾವು ಕಡಿಮೆ ಮಾಡಿ ನಮ್ಮ ನಾಟಿ ದನಗಳು, ನಮ್ಮ ದೇಸಿ ದನಗಳನ್ನ ನಾವು ಬೆಳೆಸೋದನ್ನು ಮತ್ತು ಅದರ ಉಳಿವನ್ನು ನಾವು ದೃಷ್ಟಿ ಇಟ್ಕೊಂಡು ನಮ್ಮ ಆರೋಗ್ಯನೂ ಸರಿ ಮತ್ತು ಆ ದನಗಳ ಸಂತತಿನೂ ಅಷ್ಟೇ. ನಾವು ಒಂದೇ ಹಸುವಿನಿಂದ ಹತ್ತು ಲೀಟ್ರು ಇಪ್ಪತ್ತು ಲೀಟ್ರ್ ಕರೆದ್ಬಿಡ್ತೀನಿ ಅನ್ನೋ ಒಂದು ಆ ಥರದ್ದೊಂದು ಇದಕ್ಕೆ ಹೋಗಬಾರ್ದು. ನೀವು ದನದ ಸಂತತಿ ಜಾಸ್ತಿ ಮಾಡ್ಕೊಳ್ಳಿ. ಒಂದು ಹಸುವಿನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಾರೋ ಹದಿನೈದು ಲೀಟ್ರು ಇಪ್ಪತ್ತು ಲೀಟ್ರ್ ಹಾಲನ್ನ ಮೂರ್ನಾಲ್ಕು ದನಗಳು ಸಾಕ್ಕೊಂಡು ಒಂದೊಂದರಿಂದ ಒಳ್ಳೆ ಫೀಡ್ ಕೊಟ್ಬಿಟ್ಟು ಒಂದೊಂದರಿಂದ ಐದು ಲೀಟ್ರು ಆರು ಲೀಟ್ರು ಒಳ್ಳೆ ಹಾಲು ಸಿಗುತ್ತೆ ನಮಗೆ. ಮತ್ತು ಅದರದ್ದು ಕರುಗೂ ಬಿಡಬೇಕು. ಹಾಲು ನಮ್ಮದು, ನಮ್ಮ ನಾವು ಪಾತ್ರರೇ ಅಲ್ಲ ಹಾಲು ಕುಡಿಲಿಕ್ಕೆ. ಹಾಗೆ ಮೂಲಭೂತವಾಗಿ ಹೇಳ್ಬೇಕಂತಂದರೆ ಹಾಲಿರೋದೇ ಅದ್ರ ಕರುಗೆ ಅಂತ. ಏನು ಹಳೆ ಕಾಲದಲ್ಲಿ ಎಷ್ಟೋ ದನಗಳಿರೋವು, ಅದ್ರ ಮಧ್ಯದಲ್ಲಿ ಪೂಜೆಗೆ ಬೇಕಾಗ್ಬೋದು ಅಥವಾ ಇನ್ನೇನೋ ಮಕ್ಳುಗಳು ಸಣ್ಣ ಸಣ್ಣ ಮಕ್ಳುಗಳು ಮನೇಲಿದ್ದರೆ ತಾಯಿ ಹಾಲು ಸಿಗ್ತಾ ಇಲ್ಲ ಅದಕ್ಕೆ ಸರಿಯಾಗಿ ಅಂತಂದರೆ ಅವಕ್ಕೆ ಮಾತ್ರ ಒಂದು ಅರ್ಧ ಲೀಟ್ರು ಒಂದು ಲೀಟ್ರು ಈ ಥರ ಕರೆದು ಅದಕ್ಕೆ ಉಣಿಸೋವಂಥ ಒಂದು ವ್ಯವಸ್ಥೆ ಇರ್ತಾಯಿತ್ತು ಮೊದಲು. ಅದು ಬಿಟ್ಟು ಈಗ ಒಂಥರ ಇದು ದೊಡ್ಡ ಉದ್ಯಮನೇ ಆಗೋಗಿದೆ. ಹಾಲಿನಿಂದ ಏನೇನೆಲ್ಲ ಮಾಡ್ಬೋದು ಅನ್ನೋದೊಂದು ತುಂಬ ದೊಡ್ಡ ಇದು ನಡೆದಿದೆ. ಅದ್ರ ಜೊತೆಯಲ್ಲಿ ಏನು ಕುಡಿತಾ ಇದೀವಿ ಹಾಲು, ನಾನು ಬರೀ ಹೆಚ್ ಎಫ್ ಜರ್ಸಿ ಇದೊಂದೇ ಹೇಳ್ತಾ ಇಲ್ಲ, ಅದು ಬಿಟ್ಟೂ ಈಗ ಎಷ್ಟು ಕಲುಷಿತ ಆಗೋಗಿದೆ ಅಂತಂದರೆ ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಲ್ಲ ಹೊರಗಡೆ ನಾವೇನು ಚಹಾ ಕಾಫಿ ಕುಡಿತೀವಿ, ಅದರಲ್ಲಿ ಬೆರೆಸ್ತಾ ಇರೋಂಥ ಹಾಲು ಎಷ್ಟು ವಿಷಪೂರಿತ ಅಂತಂದರೆ ಫೆವಿಕಾಲ್ ಮತ್ತು ಇನ್ನೂ ಬೇಡದೇ ಇರೋಂಥ ಎಷ್ಟೆಷ್ಟೋ ಕೆಮಿಕಲ್ಸ್ನೆಲ್ಲ ಹಾಕಿ ಒಂದು ವೈಟ್ನರ್ ಕಂಪ್ಲೀಟ್, ಅದರಲ್ಲಿ ಹಾಲಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು, ಆ ಮಟ್ಟಕ್ಕೆ ಅದನ್ನೆಲ್ಲ ಬಿಲ್ಡ್ ಮಾಡಿ ಅದನ್ನು ಒಂದು ಪೇಸ್ಟ್ ಥರ ಮಾಡಿ ಅದಕ್ಕೆ ನೀರು ಮಿಕ್ಸ್ ಮಾಡಿ ಹಾಲಿನ ಒಂದು ಇದು ತರಿಸ್ಬಿಟ್ಟು ಅವ್ರಿಗೆ ಒಂದು ಒಂದು ಲೀಟ್ರಿಗೆ ಒಂದು ಸಾಧಾರಣ ಒಂದು ಮೂರು ನಾಲ್ಕು ರೂಪಾಯಿನೂ ಬೀಳಬಾರ್ದು, ಅಷ್ಟರ ಮಟ್ಟಿಗೆ ಅವ್ರಿಗೆ ಅದರದ್ದು ವೆಚ್ಚ ತಗಲಿರುತ್ತೆ ಅಷ್ಟೇ. ಅದೇ ಹಾಲಿಂದ ಅಂತಂದರೆ ನಿಮಗೆ ಡೈರಿ ಹಾಲಿಗೇನೆ ನಾವು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಈ ಥರ ಕೊಟ್ಟು ನಾವು ತರಬೇಕಾಗತ್ತೆ. ಇದು ಈ ಹಾಲಿನ ಬೆಲೆ ನಮ್ಮದು ಎ ಟು ಹಾಲು, ನಮ್ಮದು ನಾಟಿ ದನ ಜೆರ್ಸಿ ದೇಸಿ ದನದ ಹಾಲು ನಾವೇನು ಹೇಳ್ತಾ ಇದ್ದೀವಿ, ಈ ದೇಸಿ ಹಾಲನ್ನು ಬೆಲೆ ಸ್ವಲ್ಪ ಜಾಸ್ತಿ. ಯಾಕೆಂದರೆ ಅದು ನಮಗೆ ಕ್ವಾಂಟಿಟಿ ಕೊಡೋದು ಅದು ಕಡಿಮೆ ಕೊಡುತ್ತೆ. ನಾವು ಅಂದ್ಕೊಂಡಷ್ಟು ಈಗ ನಾವೇನು ಕಾಣ್ತೀವಲ್ಲ ಈ ಒಂದು ದೃಷ್ಟಿಯಲ್ಲಿ ನಾವು ನೋಡಿದಾಗ ಅದು ಕೊಡೋದು ಕಡಿಮೆನೇ. ಹಾಗಾಗಿ ನಮಗೆ ಸಿಗೋ ಈಲ್ಡ್ ಕೂಡ ಕಡಿಮೆ. ಅದಕ್ಕೆ ನಾವು ಎಷ್ಟೇ ಆಹಾರ ಕೊಟ್ಟರು ಅದು ಆಹಾರ ಎಷ್ಟು ತೊಗೋಬೇಕು ಅಷ್ಟೇ ತೊಗೊಳುತ್ತೆ. ಅದೇ ಹೆಚ್ ಎಫ್ ಜೆರ್ಸಿ ದನಗಳು ತಿಂತಾನೇ ಇರುತ್ತವೆ ಅವು. ಅವುಗಳು ಪದ್ಧತಿನೇ ಬೇರೆ. ಅವುಗಳು ಬದುಕಬೇಕಾಗಿರುವಂಥದ್ದು ಶೀತ ಪ್ರದೇಶಗಳಲ್ಲಿ. ನಮ್ಮ ದನಗಳು ಬದುಕೋದು ಎಲ್ಲಿ ಬೇಕಾದರೂ ಬದುಕುತ್ತೆ. ಸೊ ಅಷ್ಟು ಕ್ಷಮತೆ ಇರೋದು ನಮ್ಮ ಡೆಸರ್ಟ್, ರಾಜಸ್ಥಾನ್ ಡೆಸರ್ಟಲ್ಲಿರ್ಬೋದು, ಈ ಥರದ್ದು ಪ್ರದೇಶಗಳಲ್ಲಿ ನಮ್ಮ ದನಗಳು ಮಾತ್ರನೇ ಬದುಕೋದು. ಹೆಚ್ ಎಫ್ ಜೆರ್ಸಿ ದನಗಳಲ್ಲೆಲ್ಲ ಬದುಕೋಕ್ಕೆ ಸಾಧ್ಯ ಇಲ್ಲ ಅಂಥ ಪ್ರದೇಶಗಳವೆಲ್ಲ. ಸೊ ಶೀತದ ಪ್ರದೇಶದಲ್ಲಿ ಬದುಕೋದಕ್ಕೆ ಇವೆಲ್ಲ ಅಲ್ಲಿಗೆ ಲಿಮಿಟ್ ಆಗಿರುತ್ತೆ. ಸೊ ಹಾಗಾಗಿ ಇವುಗಳನ್ನೆಲ್ಲ ಅಲ್ಲಿರೋಕ್ಕೆ ಸರಿನೇ ಹೊರತು ಇಲ್ಲಿ ತರೋದಲ್ಲ ಇದು. ಸೊ ಇದು ಯಾವಾಗಲೂ ನಡೆದೋಗಿದೆ. ಇದರಿಂದ ನಾವು ಈ ಒಂದು ಅವೇರ್ನೆಸ್ಸಿಂದ ನಾವು ಏನು ಕಲ್ತ್ಕೋಬೇಕಾಗಿದೆ ಇವತ್ತು ಅನ್ನೋದ್ರ ಕಡೆ ನಾವು ಹೆಚ್ಚಿನ ಗಮನ ಕೊಡಬೇಕು. ಸೊ ಇದು ಒಂದು ಎ ಒನ್ ಎ ಟು ಮಿಲ್ಕಿನ ಒಂದು ವಿಚಾರ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದು.